ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಲೋಕಸಭಾ ಚುನಾವಣೆಗೆ ಅಧಿಕೃತವಾಗಿ ದಿನಾಂಕ ಘೋಷಣೆ ಆಗಿದೆ. ಬಹಳ ನಿರೀಕ್ಷೆಯಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ರು, ಇಡೀ ದೇಶ ಕಾಯ್ತಾ ಇತ್ತು. ಇನ್ಫ್ಯಾಕ್ಟ್ ಇಡೀ ಜಗತ್ತು ಭಾರತದ ಕಡೆ ನೋಡ್ತಾ ಇತ್ತು. ಯಾವಾಗ ಚುನಾವಣೆ, ಯಾರು ಮತ್ತೆ ಪ್ರಧಾನಿ ಆಗ್ತಾರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದು ಯಾರು, ದೇಶದ ಚುಕ್ಕಾಣಿಯನ್ನು ಹಿಡಿಯೋದು ಯಾರು, ಈ ಎಲ್ಲ ಪ್ರಶ್ನೆಗಳಿಗೂ election notification, calendar of events ಉತ್ತರ. ಎಸ್, ನಾನು ನಿಮಗೆ ಅಧಿಕೃತವಾದಂಥ ಮಾಹಿತಿಯನ್ನೇ ಕೊಡ್ತಾ ಇದ್ದೇನೆ. ನೋಡಿ, ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್, ಈ ಬಾರಿ ಶ್ರೀರಾಮನವಮಿಗೂ ಎಲೆಕ್ಷನ್ ಡೇಟ್ಗೂ ಒಂದು ಕನೆಕ್ಷನ್ ಇದೆ. ನೋಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ ಮಾಡಿದ ನಂತರ ಇಡೀ ದೇಶದಲ್ಲಿ ಒಂದು ಸಂಚಲನ ಉಂಟಾಯಿತು. ಹೀಗಿರುವಾಗ ಶ್ರೀರಾಮನವಮಿಯನ್ನು ಆಚರಿಸಲು ಬಿಡದೆ ಹೋದರೆ ಜನ ಒಪ್ತಾರಾ? ಅದಕ್ಕೋಸ್ಕರ ಎಲೆಕ್ಷನ್ ಕಮಿಷನ್ ಕೂಡ ಶ್ರೀರಾಮನವಮಿಗೆ ಅಡ್ಡಿ ಬಾರದ ಹಾಗೆ ಈ ಬಾರಿ ಚುನಾವಣೆಯನ್ನು ನಡೆಸಲಿಕ್ಕೆ ಸಜ್ಜಾಗಿದೆ. ಎಸ್, ಹಾಗಾದರೆ ಚುನಾವಣೆ ಯಾವಾಗ ಯಾವಾಗ ನಡೆಯುತ್ತೆ ಎಲೆಕ್ಷನ್? ನಾನು ನಿಮಗೆ ಕಂಪ್ಲೀಟ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಏಪ್ರಿಲ್ 17ನೇ ತಾರೀಕು ಶ್ರೀರಾಮನವಮಿ ಇದೆ. ಕಳೆದ ಬಾರಿ ಚುನಾವಣೆ 2019ರ ಲೋಕಸಭಾ ಚುನಾವಣೆ ಘೋಷಣೆ ಆಗಿದ್ದು ಮಾರ್ಚ್ 10ನೇ ತಾರೀಕು ಘೋಷಣೆ ಆಗಿತ್ತು. ಈ ಬಾರಿ 5 ದಿನ ವಿಳಂಬ ಮಾಡಿ ಮಾರ್ಚ್ 15ನೇ ತಾರೀಕು ಘೋಷಣೆ ಮಾಡಿದ್ದಾರೆ. ಯಾಕೆ ಮಾರ್ಚ್ 15ಕ್ಕೆ ಘೋಷಣೆ ಮಾಡಿದ್ದಾರೆ? ನಾನು ಹೇಳಿದೆ ನಿಮಗೆ, ಏಪ್ರಿಲ್ 17ಕ್ಕೆ ಶ್ರೀರಾಮನವಮಿ. ನೀವು ಮಾರ್ಚ್ 10ಕ್ಕೆ ಘೋಷಣೆ ಮಾಡಿದ್ದಿದ್ರೆ ಕಳೆದ ಬಾರಿ ಏಪ್ರಿಲ್ 11ರಿಂದಲೇ ಚುನಾವಣೆಯ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು. ಆದರೆ ಈ ಬಾರಿ ಏಪ್ರಿಲ್ 17ರ ನಂತರ ಚುನಾವಣೆ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಅದೇ ಉದ್ದೇಶದಿಂದಲೇ ಕಂಪ್ಲೀಟ್ ಪ್ರೋಸೆಸ್ನ 1 ವೀಕ್ ಡಿಲೇ ಮಾಡಿದ್ದಾರೆ. ಘೋಷಣೆಯಿಂದ ಹಿಡಿದು, ನೋಟಿಫಿಕೇಷನ್ನಿಂದ ಹಿಡಿದು, ನೀತಿ ಸಂಹಿತೆಯಿಂದ ಹಿಡಿದು, ಮತದಾನ ಕರ್ನಾಟಕದಲ್ಲಿ ಯಾವಾಗ ಮತದಾನ ಆಗುತ್ತೆ, ದೇಶಾದ್ಯಂತ ಎಷ್ಟು ಹಂತಗಳಲ್ಲಿ ಚುನಾವಣೆ ಆಗುತ್ತೆ, ಎಲ್ಲದಕ್ಕೂ ಕೂಡ ಇದರಲ್ಲಿ ಉತ್ತರ ಇದೆ. ನೋಡಿ, ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಚುನಾವಣೆ ಆಗ್ತಾ ಇದೆ. ಕಳೆದ ಬಾರಿ ಏಪ್ರಿಲ್ 18 ಹಾಗೂ ಏಪ್ರಿಲ್ 23ನೇ ತಾರೀಕು 2 ಹಂತದಲ್ಲಿ ಚುನಾವಣೆ ಆಗಿತ್ತು. ಈ ಬಾರಿ ಅದು ಕೂಡ 5 ದಿನ ಡಿಲೇ ಆಗಿದೆ. ಒಂದು ವಾರದ ಅಂತರದಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಆಗ್ತಾ ಇದೆ, 2 ಹಂತದಲ್ಲಿ ಆಗ್ತಾ ಇದೆ. ಕಳೆದ ಬಾರಿ ಮೊದಲ ಹಂತದಲ್ಲಿ 14 ಕ್ಷೇತ್ರದಲ್ಲಾಗಿತ್ತು, ಎರಡನೇ ಹಂತದಲ್ಲಿ 14 ಕ್ಷೇತ್ರ ಆಗಿತ್ತು. ಈ ಬಾರಿಯೂ ಕೂಡ ಅದೇ ಮಾದರಿಯಲ್ಲಿ ಚುನಾವಣೆ ಘೋಷಣೆ ಆಗಿದೆ ಅನ್ನುವಂಥದ್ದು. ನೋಡಿ, ನಾನು ನಿಮಗೆ ಹೇಳಿದೆ, ಈ ಬಾರಿ ಎಲೆಕ್ಷನ್ ಡೇಟ್ಗೂ ಹಾಗೂ ಶ್ರೀರಾಮನವಮಿಗೂ ಒಂದು ಕನೆಕ್ಷನ್ ಇದೆ ಅಂತ ಹೇಳಿದೆ. ಏಪ್ರಿಲ್ 17ನೇ ತಾರೀಕು ಶ್ರೀರಾಮನವಮಿ, ಅದಾದ ನಂತರವೇ ಚುನಾವಣೆ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಏಪ್ರಿಲ್ 17ನೇ ತಾರೀಕು ಮತದಾನ ನಡೆಯೋದಿಲ್ಲ. ಏಪ್ರಿಲ್ 17ನೇ ತಾರೀಕು ಯಾವುದೇ ರಾಜ್ಯದಲ್ಲೂ ಕೂಡ ಮತದಾನವಿಲ್ಲ. ಏಪ್ರಿಲ್ 17ರ ನಂತರವೇ ಇದೆ ಎಲ್ಲ ಎಲೆಕ್ಷನ್ ಪೋಲಿಂಗ್ ಡೇಟ್ ಕೂಡ. ಚುನಾವಣೆಯ ಮತದಾನ ಮಾಡುವ ದಿನ ಏಪ್ರಿಲ್ 17ರ ನಂತರವೇ ಇಟ್ಟಿದ್ದಾರೆ. ಬಹುಶಃ ಇದು ಶ್ರೀರಾಮನವಮಿಯ ಕನೆಕ್ಷನ್. ದೇಶಾದ್ಯಂತ ನಿಮಗೆ ಗೊತ್ತು, ಶ್ರೀರಾಮನವಮಿ ಅಂದರೆ ಪ್ರತಿ ಬೀದಿ ಬೀದಿಯಲ್ಲಿ, ರೋಡ್ ರೋಡಲ್ಲೂ ಕೂಡ ಜನ ಕೋಸಂಬರಿ ಹಾಗೂ ಪಾನಕವನ್ನು ಹಂಚ್ತಾರೆ. ಶ್ರೀರಾಮ ನಾಮ ಜಪ ಮಾಡ್ತಾರೆ, ಜೈ ಶ್ರೀರಾಮ ಅನ್ನುವಂಥ ಘೋಷಣೆ ಮೊಳಗುತ್ತೆ. ಈ ಬಾರಿ ಅದು ಮತ್ತಷ್ಟು ಅದ್ಧೂರಿಯಾಗಿ, ಮತ್ತಷ್ಟು ವೈಭವೇಪಿತವಾಗಿ ನಡೆಯೋದು ಖಂಡಿತ. ಯಾಕಂದರೆ ಎಲೆಕ್ಷನ್ ಕಮಿಷನ್ ಕೂಡ ಶ್ರೀರಾಮನವಮಿಗೆ ಅಡ್ಡಿ ಮಾಡಿಲ್ಲ. ಶ್ರೀರಾಮನವಮಿಯ ನಂತರವೇ ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಏಪ್ರಿಲ್ 17ನೇ ತಾರೀಕು ವೋಟಿಂಗ್ ಬಾರದ ಹಾಗೆ ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಅರೆ, ಹೀಗೆ ಮಾಡ್ಬೋದಾ ಅಂತ ಕೆಲವರು ಪ್ರಶ್ನೆ ಮಾಡ್ಬೋದು. ನೋಡಿ, ನೀವು ಕಾನೂನಿನ ಪ್ರಕಾರ ನೋಡಿದ್ರು ಕೂಡ ಯಾವಾಗ ಎಲೆಕ್ಷನ್ ಅನೌನ್ಸ್ ಆಗುತ್ತಲ್ಲ, ಈಗ ಇವತ್ತು ಎಲೆಕ್ಷನ್ ಅನೌನ್ಸ್ ಆಗಿದೆ, ಇವತ್ತಿನಿಂದ ನೀತಿ ಸಂಹಿತೆ ಜಾರಿ, ಇವತ್ತಿನಿಂದಲೇ ಕೋಡ್ ಆಫ್ ಕಂಡಕ್ಟ್ ಬಂತು ಅಂತ. ಹಾಗೂ ಇವತ್ತಿನಿಂದ ಆರಂಭಿಸಿ ಅಂದಾಜು 30ರಿಂದ 45 ದಿನಗಳ ಅಂತರದಲ್ಲಿ ಚುನಾವಣಾ ಪ್ರಕ್ರಿಯೆ ಆರಂಭ ಆಗಬೇಕು. ಅಂದರೆ ಮತದಾನ ಅನ್ನುವಂಥದ್ದು ಈ ನಡುವಿನ ಅಂತರ ಇರಲೇಬೇಕು, 30ರಿಂದ 45 ದಿನ ಅಂತರ ಇರಬೇಕು ಅನ್ನೋದಿದೆ. ಸಾಮಾನ್ಯವಾಗಿ ಅಷ್ಟು ದಿನ ಇಟ್ಕೋತಾರೆ. ಸುಪ್ರೀಂ ಕೋರ್ಟ್ದು ಒಂದು ಆರ್ಡರ್ ಇತ್ತು 30 ದಿನದ ಒಳಗೆ ಮಾಡಬೇಕು ಅಂತ. ಆದರೆ ಲೋಕಸಭಾ ಚುನಾವಣೆಯಂತಹ ಹಲವು ಹಂತಗಳ ಚುನಾವಣೆಯ ಸಂದರ್ಭದಲ್ಲಿ ಅದು ಅನ್ವಯ ಆಗೋದಿಲ್ಲ ಅಂತ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಮೇ ತಿಂಗಳಿನಲ್ಲಿ ಬಹುತೇಕ ಮತದಾನ ನಡೀತಾ ಇದೆ. ನೀವು ಉತ್ತರ ಪ್ರದೇಶ ತಗೊಳ್ಳಿ, ಬಿಹಾರ್ ತಗೊಳ್ಳಿ, ವೆಸ್ಟ್ ಬೆಂಗಾಲ್, ಇಲ್ಲೆಲ್ಲ ಹಲವು ಹಂತಗಳಲ್ಲಿ ಮೇ ತಿಂಗಳಲ್ಲೇ ಚುನಾವಣೆ ನಡೀತಾ ಇದೆ. ಯಾಕೆ ಈ ರಾಜ್ಯಗಳನ್ನೇ ಉಲ್ಲೇಖಿಸಿದೆ ಅಂದರೆ ನೋಡಿ, ಉತ್ತರ ಪ್ರದೇಶದಲ್ಲಿ 80 ಸೀಟ್ ಇದೆ, ಬಿಹಾರಲ್ಲಿ 40 ಲೋಕಸಭಾ ಕ್ಷೇತ್ರ, ವೆಸ್ಟ್ ಬೆಂಗಾಲಲ್ಲಿ 42 ಲೋಕಸಭಾ ಕ್ಷೇತ್ರ. 7 ಹಂತ, 8 ಹಂತ ಹೀಗಾಗುತ್ತೆ. ಈ ಬಾರಿ 8 ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ. ಈ ದೃಷ್ಟಿಯಿಂದ ನೋಡೋದಾದರೆ, ಯಾಕಂದರೆ ಉತ್ತರ ಪ್ರದೇಶ 80 ಕ್ಷೇತ್ರಗಳು ನಡಿಬೇಕಿದ್ರೆ 8 ಹಂತಗಳಲ್ಲಿ ಚುನಾವಣೆ ನಡಿಲೇಬೇಕು. ಆ ದೃಷ್ಟಿಯಿಂದ ಈ ಬಾರಿ ಚುನಾವಣಾ ಆಯೋಗ ಒಂದು ವಾರ ಸಂಪೂರ್ಣ ಪ್ರಕ್ರಿಯೆಯನ್ನು ವಿಳಂಬಗೊಳಿಸಿದೆ. ಆ ಮೂಲಕ ಮೇ ತಿಂಗಳಿನಲ್ಲಿ ಎಲ್ಲ ಸಂಪೂರ್ಣ ಚುನಾವಣೆ ನಡೆಯುತ್ತೆ. ಹಲವು ಹಂತಗಳ ಚುನಾವಣೆ ಮೇ ತಿಂಗಳಿನಲ್ಲಿ ನಡೀತಾ ಇದೆ. ಮೇ ಅಂತ್ಯದವರೆಗೂ ಕೂಡ ಈ ಬಾರಿ ಚುನಾವಣೆಯ ಪ್ರಕ್ರಿಯೆ, ಮತದಾನದ ಪ್ರಕ್ರಿಯೆ ನಡೀತಾ ಇದೆ ಅನ್ನುವಂಥದ್ದು. ನೋಡಿ, ಕಳೆದ ಬಾರಿ ಇನ್ನೂ ಬೇಗ ಮುಗಿಸಿದ್ರು. ಮೇ 19ಕ್ಕೆಲ್ಲ ಕಂಪ್ಲೀಟ್ ಎಲೆಕ್ಷನ್ ಪ್ರೋಸೆಸ್ ಮುಗ್ದೋಗಿತ್ತು. ಏಪ್ರಿಲ್ 11ಕ್ಕೆ ಸ್ಟಾರ್ಟ್ ಆಗಿತ್ತು, ಮೇ 19ಕ್ಕೆ ಮುಗಿದೇ ಹೋಗಿತ್ತು. ಮೇ 23ಕ್ಕೆ ಫಲಿತಾಂಶ ಬಂದಿತ್ತು. ಆದರೆ ಈ ಬಾರಿ ಅದು ಕೂಡ ಡಿಲೇ ಆಗಿದೆ. ಹಿಂಗೆ ಡಿಲೇ ಆದರೆ ಪರವಾಗಿಲ್ವಾ ನೀವು ಕೇಳ್ಬೋದು. ಈ ರೀತಿ ಡಿಲೇ ಆದರೆ ಹೊಸದಾಗಿ ಸರ್ಕಾರ ಬರೋದಕ್ಕೆ, ಹೊಸ ಸರ್ಕಾರ ಬರೋದಕ್ಕೊಂದು ಗಡುವು ಅಂತ ಇಲ್ವಾ? ಇದೆ. ನೋಡಿ, ಜೂನ್ 16ರ ಒಳಗಾಗಿ ಕೇಂದ್ರದಲ್ಲಿ ಹೊಸ ಸರ್ಕಾರ ಬರಬೇಕು ಅನ್ನೋದನ್ನು ಕಾನೂನು ಹೇಳುತ್ತೆ. 5 ವರ್ಷದ ಅವಧಿಯನ್ನು ಪೂರ್ಣಗೊಳಿಸಿ ಹೊಸ ಸರ್ಕಾರ ಜೂನ್ 16ನೇ ತಾರೀಕಿನ ಒಳಗಾಗಿ ಬರಬೇಕು ಅಂತ. ಇದು ಅಷ್ಟರೊಳಗೆ ಇದೆಯಲ್ಲ, ಹೀಗಾಗಿ ಯಾವುದೇ ಸಮಸ್ಯೆ ಇಲ್ಲ. ಶ್ರೀರಾಮನವಮಿಗೆ ಅನುವು ಮಾಡಿಕೊಟ್ಟು ಚುನಾವಣಾ ಆಯೋಗ ಈ ಬಾರಿ ಚುನಾವಣೆಯನ್ನು ಘೋಷಣೆ ಮಾಡಿದೆ. ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಚುನಾವಣೆ, ಮೊದಲು 14 ಕ್ಷೇತ್ರ, ಅದಾದ ನಂತರ 14 ಕ್ಷೇತ್ರ. ಅದು ಕೂಡ ಶ್ರೀರಾಮನವಮಿಯ ನಂತರ ಏಪ್ರಿಲ್ 17ರ ನಂತರವೇ ಘೋಷಣೆ ಆಗಿದೆ. ಇದರ ಜೊತೆಗೆ ನೋಡಿ, 5 ರಾಜ್ಯಗಳ ಚುನಾವಣೆ ಬಾಕಿ ಇದೆ. ನಮ್ಮ ನೆರೆಯ ಆಂಧ್ರ ಪ್ರದೇಶ, ಸಿಕ್ಕಿಂ, ಅರುಣಾಚಲ ಪ್ರದೇಶ, ಒರಿಸ್ಸಾ ಹಾಗೂ Jammu Kashmir ಇಷ್ಟು ಕೂಡ ಚುನಾವಣೆ ಆಗಬೇಕಾಗಿದೆ. ಆದರೆ ಆಂಧ್ರ ಪ್ರದೇಶ, ಸಿಕ್ಕಿಂ, ಅರುಣಾಚಲ ಪ್ರದೇಶ ಹಾಗೂ ಒರಿಸ್ಸಾದ ರಾಜ್ಯಗಳಿಗೆ ಚುನಾವಣೆಯನ್ನು ಘೋಷಣೆ ಮಾಡಲಾಗಿದೆ. ಜಮ್ಮು ಕಾಶ್ಮೀರವನ್ನು ಈಗ ಘೋಷಣೆ ಮಾಡಿಲ್ಲ ಅನ್ನುವಂಥದ್ದು. ಹಾಗೆ ಇವತ್ತಿನಿಂದಲೇ ನೀತಿ ಸಂಹಿತೆ ಜಾರಿ ಆಗ್ತಾ ಇದೆ ಅಂತ ಹೇಳಿದೆ. ಈ ನೀತಿ ಸಂಹಿತೆ ಪ್ರಕಾರ ಇನ್ನು ಸರ್ಕಾರ ಅಥವಾ ಸಚಿವರು ಅನುದಾನ ಹಾಗೆ ಯಾವುದೇ ಭರವಸೆಗಳನ್ನ ಸರ್ಕಾರದ ಪಾಲಿಸಿ ಮ್ಯಾಟರ್ನ ಅನೌನ್ಸ್ ಮಾಡೋ ಹಾಗಿಲ್ಲ. ಯಾವುದೇ ಶಂಕುಸ್ಥಾಪನೆ ಆಗಿರ್ಬೋದು, ಟೇಪ್ ಕಟ್ಟಿಂಗು, ಉದ್ಘಾಟನೆ, ಚಾಲನೆ, ಹೊಸ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದು ಇವೆಲ್ಲ ಮಾಡೋ ಹಾಗಿಲ್ಲ. ಹಾಗೆ ಮತದಾರರ ಮೇಲೆ ಪ್ರಭಾವ ಬೀರುವಂತಹ ನೇಮಕಾತಿಗಳನ್ನು ಕೂಡ ಮಾಡೋ ಹಾಗಿಲ್ಲ. ಇವೆಲ್ಲವೂ ಕೂಡ ನೀತಿ ಸಂಹಿತೆಯ ಅಡಿಯಲ್ಲಿ ಬರುತ್ತೆ. ಆ ಪ್ರಕಾರ ಇಂದಿನಿಂದ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗ್ತಾ ಇದೆ. ನೋಡಿದ್ರೆ ಕಳೆದ ಬಾರಿ ಮೇ 23ನೇ ತಾರೀಕು ರಿಸಲ್ಟ್ ಬಂದಿತ್ತು ಅಂತ. ಅವತ್ತು ರಿಸಲ್ಟ್ ಬಂದಾಗ ಬಿಜೆಪಿ ಏಕಾಂಗಿಯಾಗಿ 303 ಸ್ಥಾನಗಳನ್ನ ಗೆದ್ದಿತ್ತು. NDA 353 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುವ ಮೂಲಕ ಬಿಜೆಪಿ ನೇತೃತ್ವದ NDA ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿತ್ತು. ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ರು, ಮತ್ತೊಮ್ಮೆ ಪ್ರಧಾನಿಯಾಗಿದ್ದರು. ಈ ಬಾರಿ ನಿಮ್ಮ ಪ್ರಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದು ಯಾರು? ಬಿಜೆಪಿ ಎಷ್ಟು ಸೀಟ್ ತಗೊಳುತ್ತೆ? NDA ಎಷ್ಟು ಸ್ಥಾನಗಳನ್ನ ಪಡೆಯುತ್ತೆ? ಹಾಗೆ ಕಾಂಗ್ರೆಸ್ ಎಷ್ಟು ಸ್ಥಾನ ಪಡೆಯುತ್ತೆ? ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಎಷ್ಟು ಸ್ಥಾನಗಳನ್ನ ಪಡೆಯುತ್ತೆ? ಕಮೆಂಟ್ ಮಾಡಿ. ಈ ದೇಶದ ಪ್ರಧಾನಿ ಆಗೋದು ಯಾರು? ಈ ಬಾರಿ ಚುನಾವಣೆಯಲ್ಲಿ ಗೆದ್ದು ನಮ್ಮ ದೇಶದ ಪ್ರಧಾನಿ ಆಗೋದು ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.